ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ನಾಲ್ಕೂವರೆ ಆಗಿದೆ. ಈ ಟೈಮಲ್ಲಿ ನಾವು ಹೊಸಪೇಟೆ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಹೊಸಪೇಟೆ ಬಸ್ ನಿಲ್ದಾಣ ಮಧ್ಯಾಹ್ನ ನಾಲ್ಕೂವರೆ ಟೈಮ್, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇದ್ದೀವಿ ನೋಡಿ. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಶ್ರೀಶೈಲ ದಾವಣಗೆರೆ ಗಾಡಿ ಕಾಣಿಸ್ತದೆ ನಮ್ಮ ಮುಂದೆ. ಶ್ರೀಶೈಲಂ ದಾವಣಗೆರೆ, ಶ್ರೀಶೈಲ, ಡೋರ್ನಾಳು, ಆತ್ಮಕೂರು, ಕರ್ನೂಲು, ಗುತ್ತಿ, ಆದೋನಿ, ಬಳ್ಳಾರಿ, ದಾವಣಗೆರೆ. ಅದಾಗಿ ಮುಂದೆ ಕಾಣಿಸ್ತಾ ಇರೋದು ಒಂದು ಗಾಡಿ ಬಂದ್ಬಿಟ್ಟು ಅಗರಿಬ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬನ್ನಿಕಲ್ ಕೋಡಿಹಳ್ಳಿ ನೋಡಿ, ಇಲ್ಲಿ ಕಾಣಿಸ್ತಾ ಗ್ರಾಮಾಂತರ ಸಾರಿಗೆ. ಅದು ಶ್ರೀಶೈಲ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಎಮ್ಮಿಗನೂರು ಬಳ್ಳಾರಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಎಮ್ಮಿಗನೂರು ಬಳ್ಳಾರಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ, ಆದೋನಿ, ಆಲೂರು, ಮೋಕ, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ಫಸ್ಟ್ ಗಾಡಿ. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋದ್ರಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಇದು ಹರಪನಹಳ್ಳಿ ಡಿಪೋಯಿಂದ ಟ್ರಾನ್ಸ್ಫರ್ ಆಗಿದೆ ಗಾಡಿ, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ ನೋಡಿ, ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಗಾಡಿ ಇದು. ನೋಡಿ, ಮತ್ತೊಂದು ಗಾಡಿ ಬರ್ತದೆ ಅಲ್ಲಿ, ಅದು ಹುಬ್ಬಳ್ಳಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಗಾಡಿ ಅಲ್ಲಿ ಬರ್ತಾರೆ ಗಾಡಿ. ಇಲ್ಲ ಮುಂದೆ ಕಾಣಿಸ್ತದೆ ಹುಬ್ಬಳ್ಳಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ವಾಯಾ ಗದಗ ಕೊಪ್ಪಳ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ನೋಡಿ. ಇದು ಗಾಡಿ ಹೋಗ್ತದೆ ಆಲ್ರೆಡಿ, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ, ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ವಾಯಾ ಮರಿಯಮ್ಮನಹಳ್ಳಿ. ನೋಡಿ, ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ವಾಯಾ ಗದಗ ಕೊಪ್ಪಳ ಗಾಡಿ, ಹಗರಿಬೊಮ್ಮನಹಳ್ಳಿ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಆಲ್ಮೋಸ್ಟ್ ಸಂಡೂರು ಗಾಡಿ ಒಂದಿಷ್ಟು ಇದಾವೆ ಈ ಕಡೆ. ಈ ಕಡೆ ಕಾಣಿಸೋದೆಲ್ಲ ಆಲ್ಮೋಸ್ಟ್ ಸಂಡೂರು ಗಾಡಿನೇ ಮುಂದೆ ನೋಡಿ. ಇಲ್ಲಿ ಇದೆ ಸಂಡೂರು ಡಿಪೋ ಗಾಡಿ ಒಂದು, ಹೊಸಪೇಟೆ ಸಂಡೂರು ಹೊಸಪೇಟೆ ಗಾಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಹೊಸಪೇಟೆ ಸಂಡೂರು ಹೊಸಪೇಟೆ ಮಕರ ಜ್ಯೋತಿ. ನೆಕ್ಸ್ಟ್ ನೋಡಿ, ಅಲ್ಲಿ ಕಾಣಿಸ್ತಾ ಇರೋ ಒಂದು ಎರಡು ಗಾಡಿ ಗಾಡಿ ಇದಾವೆ. ಒಂದು ಗಾಡಿ ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ಡಿಪೋದಿಂದ ಬಂದಿದೆ ಗಾಡಿ, ದೊಡ್ಡಬಳ್ಳಾಪುರ ಹೊಸಪೇಟೆ ಗಾಡಿ. ದೊಡ್ಡಬಳ್ಳಾಪುರ, ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಳ್ಳಕೆರೆ, ಸಾರಿ ಚಳ್ಳಕೆರೆ ಅಲ್ಲ, ದುರ್ಗಾ, ಕೂಡ್ಲಿಗಿ, ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ದೊಡ್ಡಬಳ್ಳಾಪುರ ಹೊಸಪೇಟೆ. ಅದೇ ಇನ್ನು ಆ ಕಡೆ ಬಂದ್ಬಿಟ್ಟು ಗಾಣಗಾಪುರ ಹಡಗಲಿ ಗಾಡಿ ಇದೆ ಇಲ್ಲಿ ಒಂದು, ಗಾಣಗಾಪುರ ಹಡಗಲಿ ಗಾಡಿ ಹಿಂದೆ ಇರೋ ಗಾಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ದತ್ತಾತ್ರೇಯ ಎಕ್ಸ್ಪ್ರೆಸ್ ಗಾಡಿ, ಗಾಣಗಾಪುರ ಕಲಬುರಗಿ ಹೊಸಪೇಟೆ ಹಡಗಲಿ ಗಾಡಿ ಇಲ್ಲಿ ಬಂದಿರೋ ಗಾಡಿ ಇಲ್ಲಿರೋದು. ಗಾಣಗಾಪುರ್ ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ ಹಡಗಲಿ ಗಾಡಿ ನೋಡಿ, ಹಗರಿಬೊಮ್ಮನಹಳ್ಳಿ ಹಡಗಲಿ ಇಲ್ಲಿ ಕಾಣಿಸ್ತಾರೆ ಗಾಡಿ, ದತ್ತಾತ್ರೇಯ ಎಕ್ಸ್ಪ್ರೆಸ್ ಅಂತೇಳಿ, ಹೊಸಪೇಟೆ ವಿಭಾಗ ಹಡಗಲಿ ಡಿಪೋ ಗಾಡಿ ಈ ಕಡೆ ಕಾಣಿಸ್ತಾರೆ ಗಾಡಿ. ನೆಕ್ಸ್ಟ್ ಇಲ್ಲಿ ಸಿಟಿ ಗಾಡಿ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ Hosapete H P C Nallapur, Hosapete H P C Nallapur ನೋಡಿ, ಇದು ಬಂದ್ಬಿಟ್ಟು ಸಿಟಿ ಗಾಡಿ ಹೋಗ್ತಾ ಇರೋದು, ಹೊಸಪೇಟೆ ಡಿಪೋ ಗಾಡಿ ನೋಡಿ. ಇವಾಗ ಗಾಣಗಾಪುರ ಬಸ್ ಹೋಗ್ತಾ ಇದೆ ಇವಾಗ.
ಆಮೇಲೆ ಇಲ್ಲಿ ನೋಡಿ ಹೊಸಪ ಹೊಸಪೇಟೆ ಚಿನ್ನಾಪುರ ನೋಡಿ, ಇದು ಗಾಡಿ ಗ್ರಾಮ, ಇದು ಸಿಟಿ ಗಾಡಿ ಓಡ್ತಾ ಇರೋದು ಹೊಸಪೇಟೆ ಚಿನ್ನಾಪುರ ಗಾಡಿ, ಹೊಸಪೇಟೆ ಡಿಪೋ ನೋಡಿ ಫ್ರೆಂಡ್ಸ್. ನೋಡಿ ಈ ಕಡೆ ಅಂದರೆ ಇದು ಎರಡು ಕಡೆ ಇದೆ. ಒಂದು ಸೈಡ್ ಬಂದ್ಬಿಟ್ಟು ಬೆಂಗಳೂರು, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ದಾವಣಗೆರೆ ಈ ಕಡೆ ಓಡುತ್ತೆ. ಇನ್ನೊಂದು ಕಡೆ ಬಂದ್ಬಿಟ್ಟು ಈ ಕಡೆ ಬಿಜಾಪುರ, ಬಾಗಲಕೋಟೆ, ಬಳ್ಳಾರಿ, ರಾಯಚೂರು ಈ ಕಡೆ ಒಂದು ಹೈದ್ರಾಬಾದು, ಅಂದರೆ ಎರಡು ಸೈಡು ಬೇರೆ ಬೇರೆ ಕಡೆ ಒಂದು ಇದು ಮಾಡಿದ್ದಾನೆ. ಇದು ಎಲ್ ಶೇಪಲ್ಲಿರೋ ಬಸ್ ಸ್ಟ್ಯಾಂಡ್ ಇದು ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಕಾಕುಬಾಳು ಹೊಸಪೇಟೆ ಗಾಡಿ ನೋಡಿ. ಇದು ಫಸ್ಟ್ ಗಾಡಿ ಇದು ಓಡ್ತಾ ಇರೋದು ಹೊಸಪೇಟೆ ಸುರಪುರ ಓಡ್ತಾ ಇತ್ತು. ಇವಾಗ ಸಿಟಿ ಗಾಡಿ ಮಾಡಿ ಇಲ್ಲಿ ಗ್ರಾಮಾಂತರ ಓಡಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹೊಸಪೇಟೆ ಸುರಪುರ ಓಡ್ತಿತ್ತು ಗಾಡಿ ಅದು ಫಸ್ಟು. ಅದಾಗಿ ನೋಡಿ ಇಲ್ಲಿ ಬಂದ್ಬಿಟ್ಟು ಹೊಸಪೇಟೆ ಕಾಕುಬಾಳು ತಾಳೂರು ನೋಡಿ, ಇದನ್ನು ಸಿಟಿ ಗಾಡಿ ಇಲ್ಲಿರೋ ಗಾಡಿ ಹೊಸಪೇಟೆ ಕಾಕುಬಾಳು ತಾಳೂರು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಹೊಸಪೇಟೆ ಹಂಪಿ ಹೊಸಪೇಟೆ ನೋಡಿ, ಕಡ್ಡಿ ರಾಂಪುರ ಗಾಡಿ, ಹೊಸಪೇಟೆ ಅಂದರೆ ಗಾಡಿ ಇದು ಸಿಟಿ ಗಾಡಿ ಹೊಸಪೇಟೆ ಹಂಪಿ ಹೊಸಪೇಟೆ. ಆಮೇಲೆ ಇಲ್ಲಿ ಹೋಗ್ತಾರೆ ನೋಡಿ ಕೊಪ್ಪಳ ಹೊಸಪೇಟೆ ಕೊಪ್ಪಳ ನೋಡಿ, ಕೊಪ್ಪಳ ಡಿಪೋ ಗಾಡಿ ಆಪರೇಟ್ ಆಗ್ತಾ ಇರೋದು ಕೊಪ್ಪಳ ಹೊಸಪೇಟೆ ಕೊಪ್ಪಳ ಬಿ ಎಸ್ ತ್ರೀ ಗಾಡಿ ನೋಡಿ ಹೋಗ್ತಾರೆ ಕೊಪ್ಪಳ ಡಿಪೋ ಗಾಡಿ. ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಹೊಸಪೇಟೆ ಕಮಲಾಪುರ ನೋಡಿ, ಆಲ್ಮೋಸ್ಟ್ ಸಿಟಿ ಗಾಡಿಗಳು ಹಂಪಿ ಕಮಲಾಪುರ ಅಂದರೆ ಸುತ್ತಮುತ್ತ ಹೊಸಪೇಟೆ ಸರೌಂಡಿಂಗ್ ಏನು ವಿಲೇಜ್ಗಳಿದಾವೆ ಸಣ್ಣ ಸಣ್ಣ ಅಲ್ಲೆಲ್ಲ ಆಪ್ರೇಟ್ ಆಗುತ್ತೆ ನೋಡಿ ಗಾಡಿ. ಇಲ್ಲಿ ಕಾಣಿಸ್ತಾ ಇರೋದು ಹೊಸಪೇಟೆ ಕಮಲಾಪುರ ಹೊಸಪೇಟೆ ಗಾಡಿ ನೋಡಿ, ಹೊಸಪೇಟೆ ಡಿಪೋ. ನೆಕ್ಸ್ಟ್ ನೋಡಿ ಇಲ್ಲಿ ರಾಯಚೂರು ಡಿಪೋ ಒಂದು ಬರ್ತಾ ಇದೆ, ರಾಯಚೂರು ಗಾಡಿ ಹೊಸಪೇಟೆ ರಾಯಚೂರು ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಇದು ಇಲ್ಲಿ ಬರ್ತಾ ಇರೋದು. ರಾಯಚೂರು ಹೊಸಪೇಟೆ, ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾಟಗಿ ಸಿಂಧನೂರು ಮಾನ್ವಿ ರಾಯಚೂರು ನೋಡಿ ಇಲ್ಲಿ ಹೋಗ್ತಾ ಇರೋದು. ರಾಯಚೂರು ಸೆಕೆಂಡ್ ಡಿಪೋ ಇಂದ ಆಪರೇಟ್ ಆಗುತ್ತೆ ಗಾಡಿ, ಹೊಸಪೇಟೆ ರಾಯಚೂರು ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಹೊಸಪೇಟೆ ಕುಷ್ಟಗಿ ಇಳಕಲ್ ಗಾಡಿ ನೋಡಿ, non stop D com C driver conductor ನಿರ್ವಾಹಕ ರಹಿತ ಗಾಡಿ, ಫ್ರಂಟ್ ಡೋರ್ ಗಾಡಿ, ಹೊಸಪೇಟೆ ಕುಷ್ಟಗಿ ಇಳಕಲ್, ಇಳಕಲ್ ಡಿಪೋ ಇಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇಲ್ಲಿ ಕಾಣ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹುಬ್ಬಳ್ಳಿ ಬಳ್ಳಾರಿ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಇಂದ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಗದಗ ಕೊಪ್ಪಳ ಹೊಸಪೇಟೆ ತೋರಣಗಲ್ಲು ಬಳ್ಳಾರಿ ಗಾಡಿ ನೋಡಿ ಇಲ್ಲಿರೋ ಗಾಡಿ ಬಿ ಎಸ್ ಫೋರ್ ಗಾಡಿ ಇದು, ಹೊಸಪೇಟೆ ಬಳ್ಳಾರಿ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ. ಈ ಆದರೂ ಇಂದು ದೊಡ್ಡ ಸೆಂಟ್ರ್ ಪಾಯಿಂಟ್ ಬಸ್ ಸ್ಟ್ಯಾಂಡಲ್ಲೇ ಬಸ್ಗಳು ತುಂಬ ಕಮ್ಮಿ ನೋಡಿ ಫ್ರೆಂಡ್ಸ್. ಒಂದು ಹೆಂಗೆ ತಿರುಗಾಡಿದ್ರು ಒಂದು ಬಸ್ ಸ್ಟ್ಯಾಂಡ್ ತುಂಬ ತಿರುಗಾಡಿದ್ರು ಒಂದು ಇಪ್ಪತ್ತು ಬಸ್ ಇಲ್ಲ ನೋಡಿ. ಇಲ್ಲಿರೋ ಒಂದು ವಿತೌಟ್ ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಹೊಸಪೇಟೆ ಡಿಪೋ ಗಾಡಿ ಇದು, ಐಚರ್ ಗಾಡಿ, ಹೊಸಪೇಟೆ ಡ್ರೈವರ್ ಮಾತ್ರ ಇದ್ದಾರೆ. ಮೋಸ್ಟ್ಲಿ ಎಲ್ಲಿಂದ ಬಂದಿದೆ ಅನ್ಕೋದು ಗೊತ್ತಿಲ್ಲ, ಮೋಸ್ಟ್ಲಿ ದಾವಣಗೆರೆ ಅಂತ ಬಂದಿದೆ ಅನ್ಕೊಂತ ಬೋರ್ಡ್ ಸ್ವಲ್ಪ ತೆಗಿತಾ ಇದ್ದಾರೆ. ದಾವಣಗೆರೆ ಹೊಸಪೇಟೆ ಗಾಡಿ ಇದು, ದಾವಣಗೆರೆ ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಮರಿಯಮ್ಮನಹಳ್ಳಿ ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಹೊಸಪೇಟೆ ಕೊಪ್ಪಳ ಗಾಡಿ ನೋಡಿ, ಅಲ್ಲಿರೋ ಗಾಡಿ ಸಿಟಿ ಗಾಡಿ ಹೊಸಪೇಟೆ ಕೊಪ್ಪಳ ಕೊಪ್ಪಳ ಹೊಸಪೇಟೆ ಕೊಪ್ಪಳ ಹೊಸಪೇಟೆ ಗಾಡಿ ಅಲ್ಲೇನು ಕಾಣಿಸ್ತದೆ ಅಲ್ಲ ಫ್ರೆಂಡ್ಸ್ ಗಾಡಿ.
ನೋಡಿ, ಈಗ ಬಂದಿದೆ ಗಾಡಿ ಇದು ಯಲಬುರ್ಗಾ ಹೊಸಪೇಟೆ ಚಿತ್ರದುರ್ಗ ಗಾಡಿ. ಅಂದರೆ ಇದು ಎರಡು ಗಾಡಿ ಇದೆ ಇವ್ರದ್ದು. ಒಂದು ಗಾಡಿ ಆಲ್ರೆಡಿ ಹೋಯ್ತು. ಎರಡು ಗಾಡಿ ಬಂದ್ಬಿಟ್ಟು ಚಿತ್ರದುರ್ಗ ಆಟಿಂಗ್ ಗಾಡಿ ಇದೆ. ಯಲಬುರ್ಗಾ, ಕೊಪ್ಪಳ, ಹೊಸಪೇಟೆ, ಕೂಡ್ಲಿಗಿ, ಖಾನಾವಸಳ್ಳಿ, ದೋಣಿಹಳ್ಳಿ, ಚಿತ್ರದುರ್ಗ, ದೋಣಿಹಳ್ಳಿ ಕಡೆ ಚಿತ್ರದುರ್ಗ ನೋಡಿ ಕಾಣಿಸ್. ಯಲಬುರ್ಗಾ ಡಿಪೋ, ಕೊಪ್ಪಳ ವಿಭಾಗ, ಯಲಬುರ್ಗಾ ಡಿಪೋ ನೋಡಿ. ಅದಾಗಿಂದ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಗಾಣಗಾಪುರ್, ಕಲಬುರಗಿ, ಹೊಸಪೇಟೆ, ಹಡಗಲಿ ಗಾಡಿ. ಆಲ್ರೆಡಿ ಅಲ್ಲಿ ಹೋಗೋ ಪಾಯಿಂಟ್ಗೆ ಹಾಕಿರಲಿಲ್ಲ ಗಾಡಿ, ಅಲ್ಲಿ ಸೈಡಲ್ಲಿ ಹಾಕಿದ್ರು. ಇವಾಗ ಹಾಕಿದ್ರು ನೋಡಿ ಪಾಯಿಂಟಿಗೆ. ಗಾಣಗಾಪುರ್, ಕಲಬುರಗಿ, ಹೊಸಪೇಟೆ, ಹಡಗಲಿ, ಗಾಣಗಾಪುರ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ. ಆಮೇಲೆ ನೋಡಿ, ಇಲ್ಲೆಲ್ಲ ನಿಮ್ಗೆ ವೇಳಾಪಟ್ಟಿಯಲ್ಲಿದೆ. ಬರ್ತೀನಿ ಒಂದು ಎರಡು ನಿಮಿಷ. ಒಂದು ಎರಡು ಗಾಡಿ ಬಂದಿದೆ ಈಗ. ಆ ಗಾಡಿ ಮುಗಿಸ್ಕೊಂಡು ವಾಪಸ್ ಬರೋಣ. ಫ್ರೆಂಡ್ಸ್ ನೋಡಿ, ಬೆಂಗಳೂರು ಐದನೇ ಡಿಪೋ ಗಾಡಿ ಇದು. ಬೆಂಗಳೂರು ಗಂಗಾವತಿ ಗಾಡಿ ನೋಡಿ. ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕಂಪ್ಲಿ, ಗಂಗಾವತಿ ಗಾಡಿ ನೋಡಿ. ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ. ಆಮೇಲೆ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಕೊಪ್ಪಳ ಗಾಡಿ, ಸಿಟಿ ಗಾಡಿ ಅದು ಹೋಗ್ತಾರೆ ಗಾಡಿ. ಅದಾಗಿ ಇಲ್ಲಿರುತ್ತೆ ಬೆಂಗಳೂರು ಗಂಗಾವತಿ ಗಾಡಿ, ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಹೊಸಪೇಟೆ ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ಸೆಕೆಂಡ್ ಡಿಪೋಯಿಂದ ಅಪೇಟ್ ಆಗುತ್ತೆ ಗಾಡಿ. ಹೊಸಪೇಟೆ ಕಲಬುರಗಿ ಇಲ್ಲಿರೋ ಗಾಡಿ. ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ನೋಡಿ. Kalaburagi second depot, second division ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಿಟ್ಟು ಹರಿಹರ ಬಳ್ಳಾರಿ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹಡಗಲಿ ಡಿಪೋ ಒಂದು ಆಪರೇಟ್ ಆಗುತ್ತೆ. ಹರಿಹರ ಬಳ್ಳಾರಿ ಗಾಡಿ. ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಹೊಸಪೇಟೆ, ತೋರಣಗಲ್ಲು, ಬಳ್ಳಾರಿ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹಡಗಲಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಹರಿಹರ ಹೊಸಪೇಟೆ ಬಳ್ಳಾರಿ ಗಾಡಿ ಇಲ್ಲಿರೋದು ನೋಡಿ. ಇಲ್ಲಿ ಬಂದ್ಬಿಟ್ಟು ಟೋಟಲು ಎರಡು ಗಾಡಿ ಹಂಪಿ ಗಾಡಿ ನಿಂತಿರೋದ್ರಿಂದ ಹೊಸಪೇಟೆ ಹಂಪಿ, ಹೊಸಪೇಟೆ ಹಂಪಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಹೊಸಪೇಟೆ ಹುಲಿಗಿ ಗಾಡಿ ನೋಡಿ ಫ್ರೆಂಡ್ಸ್. ಇದು ಗಾಡಿ ಇಲ್ಲಿ ಹೊಸಪೇಟೆ ಹುಲಿಗಿ ನೋಡಿ ಫ್ರೆಂಡ್ಸ್. ಹಿಂದೆಯಿಂದ ಬೋರ್ಡು ಬಳ್ಳಾರಿ ಹೊಸಪೇಟೆ ಹರಿಹರ ವಯ ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಮರಿಯಮ್ಮನಹಳ್ಳಿ, ಹಡಗಲಿ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಗಾಡಿ ಹೋಗ್ತಾ ಇದೆ ಈಗ ಆಲ್ರೆಡಿ ಬಳ್ಳಾರಿ ಹೋಗ್ತಾ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ ಎರಡು ಗಾಡಿ ಹೊಸಪೇಟೆ ಹಂಪಿ, ಹೊಸಪೇಟೆ ಹಂಪಿ. ಅದಾಗಿಂದ ಹೊಸಪೇಟೆ ಕಮಲಾಪುರ ಗಾಡಿ ಹಿಂದೆ ನಿಂತಿರೋ ಗಾಡಿ, ಎರಡು ಗಾಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ಬಳ್ಳಾರಿ ಫಸ್ಟ್ ಡಿಪೋ ನೋಡಿ, ಹುಬ್ಬಳ್ಳಿ ಬಳ್ಳಾರಿ ಗಾಡಿ ಇದು. ಇಲ್ಲಿರೋದು ಹುಬ್ಬಳ್ಳಿ ಬಳ್ಳಾರಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ತೋರಣಗಲ್, ಬಳ್ಳಾರಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಈಗ ಟೈಮ್ ಬಂದ್ಬಿಟ್ಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಐದು ಗಂಟೆ ನಾಲ್ಕು ನಿಮಿಷ ಗಾಡಿ ಟೈಮು ಈ ಟೈಮಲ್ಲಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಹೊಸಪೇಟೆ ಕೊಪ್ಪಳ ಗಾಡಿ ನೋಡಿ, ಸಿಟಿ ಗಾಡಿ ಹೊಸಪೇಟೆ ಕೊಪ್ಪಳ. ಆಲ್ಮೋಸ್ಟ್ ಹೊಸಪೇಟೆ ಕೊಪ್ಪಳ ಎಲ್ಲ ಸಿಟಿ ಗಾಡಿನ ಓಡಿಸ್ತಾ ಇದ್ದಾನೆ ನೋಡಿ. ಇಲ್ಲಿ ಆಗ್ತಾ ನೆಕ್ಸ್ಟ್ ಬರೋದು ಹುಬ್ಬಳ್ಳಿ ಬಳ್ಳಾರಿ ಗಾಡಿ. ಇದನ್ನು ಇದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಇದು ಬಳ್ಳಾರಿ ಫಸ್ಟ್ ಡಿಪೋ, ಇದು ಬಳ್ಳಾರಿ ಸೆಕೆಂಡ್ ಡಿಪೋ. ಹುಬ್ಬಳ್ಳಿ ಬಳ್ಳಾರಿ ಗಾಡಿ ಹೋಗ್ತಾ ಇರೋದು. ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ ತೋರಣಗಲ್ಲು ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಡಿಪೋ. ಆಮೇಲೆ ಇಲ್ಲಿ ರೆಡಿ ಆಗ್ತಾ ಇರೋದು ಇವಾಗ ಬಳ್ಳಾರಿ ಗಂಗಾವತಿ, ಸಾರಿ ಬೆಂಗಳೂರು ಗಂಗಾವತಿ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಹೊಸಪೇಟೆ ಕಲಬುರಗಿ ಗಾಡಿ. ನೆಕ್ಸ್ಟ್ ಈಗ ನೋಡಿ ಒಂದು ಇಂಟರ್ಸ್ಟೇಟ್ ಗಾಡಿ ರಾಜಹಂಸ ಗಾಡಿ ಬಂದಿದೆ ಇವಾಗ. ಹೊಸಪೇಟೆ ಶಿರ್ಡಿ ಗಾಡಿ ನೋಡಿ, ರಾಜಹಂಸ ಗಾಡಿ ಬಳ್ಳಾರಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಪಕ್ಕದಲ್ಲಿ ಹೋಗ್ತಾ ಇರೋ ಹೊಸಪೇಟೆ ಕೊಪ್ಪಳ ಗಾಡಿ, ಹೊಸಪೇಟೆ ಡಿಪೋ ಅದು ಹೊಸಪೇಟೆ ಕೊಪ್ಪಳ, ಇಲ್ಲಿ ಹೋಗ್ತದೆ ಕೊಪ್ಪಳ, ಹೊಸಪೇಟೆ ಕೊಪ್ಪಳ ನೋಡಿ. ಇಲ್ಲಿ ಗಾಡಿ ಶಿರ್ಡಿ ಗಾಡಿ, ಹೊಸಪೇಟೆ ಶಿರ್ಡಿ, ಹೊಸಪೇಟೆ ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ, ಸೊಲ್ಲಾಪುರ, ಶಿರ್ಡಿ, ಸೊಲ್ಲಾಪುರ ಅಹಮದ್ನಗರ ಶಿರ್ಡಿ ಗಾಡಿ ನೋಡಿ ಫ್ರೆಂಡ್ಸ್. ರಾಜಹಂಸ ಗಾಡಿ ಹೊಸಪೇಟೆ ವಿಜಯಪುರ ಶಿರ್ಡಿ ಗಾಡಿ ನೋಡಿ, ರಾಜಹಂಸ ಹೊಸಪೇಟೆ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು, ಹೊಸಪೇಟೆ ಶಿರ್ಡಿ. ನೆಕ್ಸ್ಟ್ ಇಲ್ಲಿ ದಾವಣಗೆರೆ ಕುಕ್ನೂರು ಗಾಡಿ ಬಂದಿದೆ ನೋಡಿ, ಕುಕ್ನೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, ದಾವಣಗೆರೆ ಕುಕ್ನೂರು ಗಾಡಿ. ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಹೊಸಪೇಟೆ, ಕೊಪ್ಪಳ, ಕುಕ್ನೂರು ಗಾಡಿ ನೋಡಿ, ಕುಕ್ನೂರು ಡಿಪೋ ಗಾಡಿ, ಕೊಪ್ಪಳ ವಿಭಾಗ ಕುಕ್ನೂರು, ದಾವಣಗೆರೆ ಕುಕ್ನೂರು ನೋಡಿ. ಅಲ್ಲಿ ಬರ್ತಾ ಇದೆ ಗಾಡಿ, ಒಂದು ವಾಯು ಕರೆಂಟ್ ಗಾಡಿ ಬರ್ತಾ ಇದೆ ನೋಡಿ. ಇಲ್ಲಿರೋದು ಹೊಸಪೇಟೆ ಕು ಹುಲಿಗಿ ಗಾಡಿ, ಇದು ಸಿಟಿ ಗಾಡಿ. ಆಮೇಲೆ ಅಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಹುಬ್ಬಳ್ಳಿ ಗಾಡಿ ನೋಡಿ, ಅದನ್ನು ಅಲ್ಲೇ ಸೈಡ್ ಆಗಿದೆ ಬಳ್ಳಾರಿ ಹುಬ್ಬಳ್ಳಿ ಗಾಡಿ, ಬಳ್ಳಾರಿಯಿಂದ ಬಂದಿದೆ ಇವಾಗ, ಬೆಟಗೇರಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಅದು, ಬಳ್ಳಾರಿ ಹುಬ್ಬಳ್ಳಿ ಗಾಡಿ. ನೆಕ್ಸ್ಟ್ ಆ ಕಡೆಯಿಂದ ಒಂದು ಇನ್ನೊಂದು ಗಾಡಿ ಬರ್ತದೆ, ಹಿಚ್ಚಲ್ ಕರಂಜಿ ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಹಿಚ್ಚಲ್ ಕರಂಜಿ ಹೊಸಪೇಟೆ, ಹಿಚ್ಚಲ್ ಕರಂಜಿ, ನಿಪ್ಪಾಣಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಹಿಚ್ಚಲ್ ಕರಂಜಿ ಹೊಸಪೇಟೆ ಫ್ರೆಂಡ್ಸ್ ಗಾಡಿ ಬರ್ತಾರೆ ನೋಡಿ. ಇಲ್ಲಿರೋದು ಬೆಟಗೇರಿ ಡಿಪೋ ಗಾಡಿ, ಬಳ್ಳಾರಿ ಹುಬ್ಬಳ್ಳಿ, ಬಳ್ಳಾರಿ ಹುಬ್ಬಳ್ಳಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ ಗಾಡಿ ನೋಡಿ, ಬೆಟಗೇರಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಉಂಟು ಸಂಡೂರು ಹೊಸಪೇಟೆ ಗಾಡಿ, ಸಂಡೂರು ಡಿಪೋಯಿಂದ ಆಪರೇಟ್ ಆಗುತ್ತೆ, ಬಿ ಎಸ್ ಸಿಕ್ಸ್ ಗಾಡಿ, ಸಂಡೂರು ಹೊಸಪೇಟೆ ಇಲ್ಲಿರೋ ಗಾಡಿ, ಸಂಡೂರು ಹೊಸಪೇಟೆ ಸಂಡೂರು ಡಿಕಮ್ಸಿ ನೋಡಿ, ಅವರೇ ಡ್ರೈವರ್ ಅವರೇ ಕಂಡಕ್ಟರ್, ಅಂದರೆ ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಸಂಡೂರು ಹೊಸಪೇಟೆ ಗಾಡಿನೇ, ಸಂಡೂರು ಡಿಪೋಯಿಂದ ಆಪರೇಟ್ ಆಗುತ್ತೆ, ಬಿ ಎಸ್ ತ್ರೀ ಗಾಡಿ ಇದು, ಬಳ್ಳಾರಿ ಇವಾಗ ಸಂಡೂರು ಡಿಪೋ. ಇದನ್ನು ಎಕ್ಸ್ಪ್ರೆಸ್ ಗಾಡಿ ನೋಡಿ, ಸಂಡೂರು ಹೊಸಪೇಟೆ ಭಯ ಇಲ್ಲ. ಆಮೇಲೆ ನೋಡಿ ಇಲ್ಲಿ ಇಲ್ಲಿ ಈಗ ರಿವರ್ಸ್ ಆಗ್ತದಲ್ಲ ಇದು ಗಾಡಿ ಬಂದ್ಬಿಟ್ಟು ಇದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ, ಹಗರಿಬೊಮ್ಮನಹಳ್ಳಿ ಹೊಸಪೇಟೆ. ಹಿಂದ್ಗಡೆ ಬೋರ್ಡ್ ಮಾತ್ರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಅಂತ ಇದೆ, ಮುಂದೆ ಬಂತು ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಅಂತ ಬೋರ್ಡ್ ಇರೋದು ನೋಡಿ. ಇಲ್ಲಿ ಕಾಣಿಸ್ತದೆ, ಹಿಂದೆ ಬೋರ್ಡ್ ಕಾಣಿಸ್ತದೆ, ಹರಪನಹಳ್ಳಿ, ಇಟಗಿ, ಸೊನ್ನ, ಮೋರಗೇರಿ, ಗದ್ದಿಗೇರಿ, ಕೋಡಿಹಳ್ಳಿ, ನಂದೀಪುರ, ಹಗರಿಬೊಮ್ಮನಹಳ್ಳಿ ಇಲ್ಲಿ ಹಿಂದೆ ಕಾಣಿಸ್ತಾ ಬೋರ್ಡು. ಮುಂದೆ ಇರೋದು ಮಾತ್ರ ಹೊಸಪೇಟೆ ಇದೆ. ಆಮೇಲೆ ಇಲ್ಲಿ ನೋಡಿ, ನಾವು ನಿಮ್ಗೊಂದು ವಿಶೇಷವಾಗಿ ತೋರಿಸ್ತಾ ಇರೋದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಬಸ್ ನಿಲ್ದಾಣ ಹೊಸಪೇಟೆ ವಾಹನಗಳ ನಿರ್ ನಿರ್ಗಮನದ ವೇಳಾಪಟ್ಟಿನ ತೋರಿಸ್ತಾ ಇರೋದು. ಅಂಕಣ ಒಂದು ಇಲ್ಲಿ ತೋರಿಸ್ತಾ ಇರೋದು, ಅಂಕಣ ಒಂದು.
ನೋಡಿ, ಅಂಕಣ ಒಂದಿಂದ first one Malur, Magadi, Chintamani, Doddaballapur, Mandya, K G F. K G F ನೋಡಿ, ರಾಜಹಂಸ ಗಾಡಿ ಇದೆ K G F. Bengaluru A C sleeper, Bengaluru non A C sleeper plus sitting, ಆಮೇಲೆ Bengaluru non A C sleeper, Bengaluru Volvo, Bengaluru Rajahamsa, ಇಷ್ಟಿದೆ ಬೇರೆ ಬೇರೆ. ಆಮೇಲೆ ಬೆಂಗಳೂರು ನಾ ಮ ವೇಗದೂತ ಸಾರಿಗೆ ವಯ ಬಂದ್ಬಿಟ್ಟು ಮರಿಯಮ್ಮನಹಳ್ಳಿ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿ ಮತ್ತೆ ನೀವು ವೇಗದೂತ ಚಿತ್ರದುರ್ಗ, ಕೂಡ್ಲಿಗಿ, ಕಾನಹೊಸಳ್ಳಿ, ಹುಣಸೂರು ವೇಗದೂತ ವಯ ಬಂದ್ಬಿಟ್ಟು Chitradurga K B cross Mysore, H D Kote Chitradurga K B cross Mysore. ಇದು ಬಂದ್ಬಿಟ್ಟು ಹೊಸಪೇಟೆ ಎಂಟು ಗಂಟೆಗೆ ಬಿಡುತ್ತೆ ನೋಡಿ ಫ್ರೆಂಡ್ಸ್. ಆಮೇಲೆ Mysore Vegadoota Chitradurga K B cross Mysore Vegadoota, Chitradurga, Hosadurga, Tiptur. ಅಂದರೆ ಮೈಸೂರಿಗೆ ಬೇರೆ ಬೇರೆ ರೂಟಲ್ಲಿ ಗಾಡಿಗಳಿದ್ದಾವೆ. Mysore ಇನ್ನೊಂದು ಕೊಟ್ಟೂರು ಚಿತ್ರದುರ್ಗ, ಆಮೇಲೆ Mysore non A sleeper Chitradurga K B cross, ಮೂರು ಗಾಡಿ ಇದೆ ಟೋಟಲು. ಆಮೇಲೆ ಧರ್ಮಸ್ಥಳ, ಕೊಟ್ಟೂರು, ಚಿತ್ರದುರ್ಗ, ಬೇರೂರು, ಹಾಸನ, ಚಿತ್ರದುರ್ಗ, ಅರಸೀಕೆರೆ, ಇವೆಲ್ಲ ಪ್ಲಾಟ್ಫಾರ್ಮ್ ಒಂದಿಂದ ಹೋಗೋದು ನೋಡಿ ಫ್ರೆಂಡ್ಸ್. ಆಮೇಲೆ ಪ್ಲಾಟ್ಫಾರ್ಮ್ ಟೂ ಬಂದ್ಬಿಟ್ಟು ರಾಯದುರ್ಗ, ಉಜ್ಜಯಿನಿ, ಕೊಟ್ಟೂರು, ಕೊಟ್ಟು, ಕೂಡ್ಲಿಗಿ, ಹರಪನಹಳ್ಳಿ, ಹರಪನಹಳ್ಳಿ ನಾನ್ ಎ ಸ್ಲೀಪರ್ ಬೇರೆ ಇದೆ ನೋಡಿ, ಕೂಡ್ಲಿಗಿ ಕೊಟ್ಟೂರು ವಯ ಆ ಬೆಳಗ್ಗೆ ಆರು ಗಂಟೆಗಿದೆ. ಆಮೇಲೆ ಅಂಕಣ ಐದು ಗೋಕರ್ಣ, ಭಟ್ಕಳ, ಬ್ಯಾಡಗಿ, ಸವಣೂರು, ಹಾವೇರಿ, ರಾಣೆಬೆನ್ನೂರು, ಹಡಗಲಿ, ರಾಣೆಬೆನ್ನೂರು, ಹಡಗಲಿ, ಹಡಗಲಿ ಅಂದರೆ ಬೇರೆ ಬೇರೆ ರೂಟಲ್ಲಿ ಹೋಗುತ್ತೆ. ಅಂಕಣ ಫೋರ್ ಬಂದ್ಬಿಟ್ಟು ಹಾವೇರಿ, ಸೊನ್ನ, ರಾ ರಾಣೆಬೆನ್ನೂರು, ಹಡಗಲಿ. ಮತ್ತು ಅಂಕಣ seven Mangaluru non A sleeper via Shivamogga, Kundapura, Udupi, Mangaluru Rajahamsa, Shivamogga, Kundapura, Udupi, Mangaluru Vegadoota, Shivamogga, Udupi, Kundapura, non A C sleeper Udupi, Shivamogga, Kundapura ಅಂದರೆ ಇದು ಹೈದರಾಬಾದ್ ಗಾಡಿ ಅದು, ಉಡುಪಿ ಹೈದರಾಬಾದ್. ಆಮೇಲೆ ಉಡುಪಿ ವೇಗದೂತ, ಶಿವಮೊಗ್ಗ, ಕುಂದಾಪುರ, ಸಕಲೇಶ್ಪುರ, ಅರಸೀಕೆರೆ, ಹಾಸನ, ಜಾಗ್ವಲ್, ಹರಿಹರ, ಶಿವಮೊಗ್ಗ, Mysore, ಶಿವಮೊಗ್ಗ, ಅರಸೀಕೆರೆ, ಹಾಸನ, ಶಿವಮೊಗ್ಗ, ಅರಸೀಕೆರೆ, ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿಕಾರಿಪುರ, ಸಾಗರ, ಶಿವಮೊಗ್ಗ, ಶಿವಮೊಗ್ಗ, ವೇಗದೂತ, ಶಿವಮೊಗ್ಗ. ಅಂಕಣ ಸಿಕ್ಸಲ್ಲಿ ಬಂದ್ಬಿಟ್ಟು ದಾವಣಗೆರೆ ನಾನೇ ಸ್ಲೀಪರ್ ಇದೆ ಕಾಣಿಸ್ತಿರೋದು. ರಾಣೆಬೆನ್ನೂರು, ಹರಿಹರ, ಹರಪನಹಳ್ಳಿ ಇಷ್ಟು ಗಾಡಿಗಳಿದೆ ಅಂಕಣ ಸಿಕ್ಸಿಂದ. ಅಂಕಣ ಸೆವೆನ್ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಅಂತ. ಅಂಕಣ ತ್ರೀಲಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಅಂತ ಬೇರೆ ಬೇರೆ ರೂಟಲ್ಲಿ ಹೋಗ್ತಾ ಇರೋದು. ಆಮೇಲೆ ಗ್ರಾಮಾಂತರ ಸಾರಿಗೆಲ್ಲ ಸಂಡೂರು. ಅಂಕಣ ಏಟು ಆಮೇಲೆ ನೈನ್ ಬಂದ್ಬಿಟ್ಟು ಸಂಡೂರು ಎಲ್ಲ ಆ ಕಡೆ ಇರೋದೆಲ್ಲ. ಇದು ಫ್ರೆಂಡ್ಸ್, ಇದು ಒಂದು ಸೈಡ್ ಮಾತ್ರ ನಾನು ತೋರಿಸ್ತಾ ಇರೋದು. ಇನ್ನು ಆಪೋಸಿಟ್ ಸೈಡ್ದು ಅದು ವೇಳಾಪಟ್ಟಿ ಆ ಕಡೆ ಬೇರೆ ಇದೆ. ಇಷ್ಟು ಇದು ಒಂದು ಸೈಡ್ ಅಂದರೆ ಅಂಕಣ ಒಂದರಿಂದ ಅಂಕಣ ಹತ್ತರವರೆಗೆ ಇರೋದು, ಈ ಕಡೆ ಒಂಬತ್ತರಿಂದ ಹತ್ತು.
ಫ್ರೆಂಡ್ಸ್ ನೋಡಿ, ಇವೆಲ್ಲ ಈ ಕಡೆಯಲ್ಲಿ ಎರಡು ಗಾಡಿ ಕಾಣಿಸ್ತದೆ, ಸಂಡೂರು ಗಾಡಿ, ಹಿಂದೆ ಇರೋದು ದೊಡ್ಡಬಳ್ಳಾಪುರ ಗಾಡಿ, K S R T C ಗಾಡಿ. ಈ ಟೈಮಲ್ಲಿ ಬೆಂಗಳೂರು ಸಿಗೋ ವೆಯ್ಟಿಂಗ್ ಇದೆ ನೋಡಿ, ಎಷ್ಟು ಬೇಗ ಎಷ್ಟು ಜನ ಇದು ಕ್ರೌಡ್ ಇದೆ ನೋಡಿ. ಬೆಂಗಳೂರಿಗೆ ಬಸ್ಗಳಿಲ್ಲ ಸಂಬಂಧ ಇಷ್ಟು ಜನ ಎಲ್ಲ ಆಲ್ಮೋಸ್ಟ್ ಬೆಂಗಳೂರು ಹೋಗೋ ಪ್ರಯಾಣಿಕರು ನೋಡಿ. ಇವತ್ತು ಸಂಡೇ ಅಲ್ವಾ, ಸಂಡೇ ಆದಾಗ ಬೆಂಗಳೂರು ಫುಲ್ಲು ಟ್ರಾಫಿಕ್ ಇದೆ. ಬಟ್ ಬಸ್ಗಳು ಮಾತ್ರ ಇನ್ನೂ ಬೆಂಗಳೂರಿಗೆ ಒಂದು ಗಾಡಿ ಬಂದಿಲ್ಲ ನೋಡಿ ಫ್ರೆಂಡ್ಸ್. ಇದೆಲ್ಲ ಬೆಂಗಳೂರಿಗೆ ಹೋಗೋ ಪ್ಯಾಸೆಂಜರ್ಗಳೆಲ್ಲ ಅವರು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಯಲಬುರ್ಗಾ ಡಿಪೋ ಗಾಡಿ, ಚಿತ್ರದುರ್ಗ ಇದು ಒಂದು ಬಿಟ್ಟರೆ ಅದು ನೋಡಿ ಫುಲ್ಲು ಯಾವ ಥರ ಇದೆ ಅಂತೇಳಿ ಏರೋಕ್ಕೆ ಜಾಗ ಸಿಗ್ತಾಯಿಲ್ಲ, ಅಷ್ಟೊಂದು ಪ್ರಯಾಣಿಕರು ತುಂಬ್ಕೊಂಡಿದ್ದಾರೆ. ಯಲಬುರ್ಗಾ ಚಿತ್ರದುರ್ಗ ಗಾಡಿ ಇದು ಎರಡನೇ ಗಾಡಿ ಇದು ಹೋಗ್ತಾ ಇರೋದು. ಆಲ್ರೆಡಿ ಫಸ್ಟ್ ಗಾಡಿ ಹೋಗಿದೆ, ಇದು ಎರಡನೇ ಗಾಡಿ ಫ್ರೆಂಡ್ಸ್ ಹೋಗ್ತಾ ಇರೋದು. ಇಲ್ಲಿ ಮುಂದೆ ಕಾಣಿಸ್ತಾರೆ ಯಲಬುರ್ಗಾ ಚಿತ್ರದುರ್ಗ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ ನೋಡಿ. ನೋಡಿ ಯಲಬುರ್ಗಾ ಹೊಸಪೇಟೆ ಚಿತ್ರದುರ್ಗ ಗಾಡಿ, ಕೊಪ್ಪಳ ಕೂಡ್ಲಿಗಿ ಖಾನಾವಸಳ್ಳಿ ನೋಡಿ. ಇಲ್ಲಿ ಏನು ಕಾಣಿಸ್ತದಲ್ಲ ಎಷ್ಟೊಂದು ಜನ ಇದೆ ನೋಡಿ. ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಇಲ್ಲಿರೋ ಜನ ಎಲ್ಲ ಬೆಂಗಳೂರಿಗೆ ವೇಟಿಂಗ್ ಇದೆ ನೋಡಿ. ಸಂಡೇ ಆದಾಗೆ ಇನ್ನೂ ಸಂಜೆ ಆಗ್ತಾಗಲ್ಲ ಆಗ್ದಂಗೆಲ್ಲ ಇನ್ನೂ ಫುಲ್ಲು ಸಿಕ್ಕಾಪಟ್ಟೆ ಕ್ರೌಡ್ ಆಗುತ್ತೆ. ಬಟ್ ಅಷ್ಟೇ ಸಂಖ್ಯೆ ಬಸ್ಗಳಿದಾವೆ. ಬಟ್ ಇದು ಇವತ್ತು ಹದಿನೆಂಟು ಡೇಟ್ ಫ್ರೆಂಡ್ಸ್. ಇವತ್ತು ಇಪ್ಪತ್ತನೇ ತಾರೀಕು ಇಲ್ಲೊಂದು ಹೊಸಪೇಟೆಯಲ್ಲಿ ಫಂಕ್ಷನ್ ಇದೆ, ಕಾಂಗ್ರೆಸ್ ಸರ್ಕಾರದಿಂದ ಸಾಧನ ಸಮಾವೇಶ ಅಂತ ಎರಡನೇ ವರ್ಷದ್ದು. ಅದಕ್ಕೋಸ್ಕರ ಇಲ್ಲಿ ಬಸ್ಗಳೆಲ್ಲ ಶಾರ್ಟೇಜ್ ಮಾಡಿ ಆ ಫಂಕ್ಷನಿಗೆ ಬಿಡ್ತಾ ಇದ್ದಾರೆ. ಹಂಗಾಗಿ ಬೇರೆಯವರು ದೂರ ದೂರ ಊರುಗಳಿಗೆಲ್ಲ ಬಸ್ಗಳು ಹೋಗೋಕ್ಕೆ ಸುಮಾರು ಸಮಸ್ಯೆ ಆಗ್ತಾಯಿದೆ ನೋಡಿ. ನೋಡಿ ಎಷ್ಟು ಜನ ಇದೆ. ಅವತ್ತು ಆಲ್ಮೋಸ್ಟು ಸಾಧನ ಸಮಾವೇಶಕ್ಕೆ ಸಿಕ್ಕಾಪಟ್ಟೆ ಗಾಡಿಗಳು ಬಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.